ಕನಕಪುರದಲ್ಲಿ ನಡೆದ ಪ್ರತಿಭಟನೆ ರಾಜ್ಯ ಸರ್ಕಾರವು ಅವೈಜ್ಞಾನಿಕವಾಗಿ ಪೆಟ್ರೋಲ್ ಹಾಗೂ ಡೀಸೆಲ್ ದರ ಏರಿಸಿರುವುದು ಖಂಡಿಸಿ ಇದು ಕನಕಪುರದ ಪ್ರಗತಿಪರ ಸಂಘಟನೆಗಳು ಕುದುರೆ ಗಾಡಿಗೆ ಬೈಕು ಕಟ್ಟಿ ಎಳೆಯುವ ಮೂಲಕ ವಿಭಿನ್ನವಾಗಿ ಪ್ರತಿಭಟನೆ ನಡೆಸಿದರು. ಕನಕಪುರದ ಚನ್ನಪ್ಪ ವೃತ್ತದ ಬಳಿ ಜಮಾವಣೆಗೊಂಡ ವಿವಿಧ ಸಂಘಟನೆಗಳು, ನೂರಾರು ಪ್ರತಿಭಟನಾಕಾರರು, ನಾಯಕರು ಸರ್ಕಾರದ ವಿರುದ್ಧ ಘೋಷಣೆ ಕೂಗುತ್ತಾ ಕೆಎಂಎಸ್ ವೃತ್ತದಿಂದ ಸಾಗಿ ಅಲ್ಲಿಂದ ಮತ್ತೆ ಯೂನಿಯನ್ ಬ್ಯಾಂಕ್ ವೃತ್ತದ ಕಡೆಗೆ ಸಾಗಿದ್ರು. ಸಾರ್ವಜನಿಕರು ಸಹಭಾಗಿ ವಹಿಸಿ ಸರ್ಕಾರದ ವಿರುದ್ಧ ಘೋಷಣೆ ಕೂಗುತ್ತಾ ಕೆಎಂಎಸ್ ವೃತ್ತದ ಸಾಗಿ ಅಲ್ಲಿಂದ ಮತ್ತೆ ಯೂನಿಯನ್ ಬ್ಯಾಂಕ್ ವೃತ್ತದ ಕಡೆಗೆ ಸಾಗಿದ್ರು. ಸಾರ್ವಜನಿಕರು ಸಹ ಭಾಗವಹಿಸಿ ಸರ್ಕಾರದ ಧೋರಣೆಯನ್ನ ಖಂಡಿಸಿ ಪ್ರತಿಭಟನೆಗೆ ಬೆಂಬಲಿಸಿದರು. Vedamurthy, NKS TV4 news, Bengaluru.
ಎಲ್ಲ ಪ್ರಗತಿಪರ ಸಂಘಟನೆಗಳ ಒಕ್ಕೂಟದ ಪದಾಧಿಕಾರಿಗಳ, ಇವತ್ತೇನು ರಾಜ್ಯ ಸರ್ಕಾರ ನಮ್ಮ ಮೇಲೆ, ರೈತರ ಮೇಲೆ, ಸಾರ್ವಜನಿಕರ ಮೇಲೆ ಬರೆಯನ್ನು ಎಳೆದಿದೆ. ಇದನ್ನ ಖಂಡಿಸಿ ಇವತ್ತು ವಿನೂತನವಾಗಿ ನಾವು ಸೈಕಲ್ನಲ್ಲಿ ಗಾಡಿಗಳನ್ನ, ಕುದುರೆಗಳಲ್ಲಿ ಗಾಡಿಗಳನ್ನ, ನಮ್ಮ ಹತ್ರ ಪೆಟ್ರೋಲ್ ದುಡ್ಡಿಲ್ಲ, ನೀವು ಈ ರೀತಿ ಹೆಚ್ಚಿಸ್ಕೊಂಡು ಹೋದ್ರೆ ನಮ್ಮ ಹತ್ರ ಇಲ್ಲ, ಈ ರೀತಿಯಾದಂತಹ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು ನಾವೆಲ್ಲರೂ ಒಗ್ಗೂಡಿಸ್ಕೊಂಡು ಇವತ್ತು ಪ್ರತಿಭಟನೆಯನ್ನು ಮಾಡ್ತಿದ್ದೇವೆ. ಮಾಧ್ಯಮದ ಮಿತ್ರರೇ, ನಿಮ್ಗೆ ಏನಾದ್ರೂ ಇಲ್ಲಿನ ಸರ್ಕಾರದ ಮೇಲೆ ಕಳಕಳಿ ಇಲ್ಲ, ಮಾಧ್ಯಮದವ್ರ ಮೇಲೆ ಕಳಕಳಿ ಇಲ್ಲ, ಜನರ ಮೇಲೆ ಕಳಕಳಿ ಇಲ್ಲ.